ಮೇಡಮ್, ಇಷ್ಟೊತ್ತು ತಾವು ಆ ಭಾಗ್ಯವಂತರದ್ದು, ರಾಜ್ಕುಮಾರ್ ಸರ್ದು ಆ ಎಕ್ಸ್ಪ್ರೆಷನ್ಸು, ಡೈಲಾಗ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ತಾವು ಭಕ್ತ ಪ್ರಹ್ಲಾದನಲ್ಲಿ ಒಂದು ಸಾಂಗ್ ನೀವು ಆ್ಯಕ್ಟ್ ಮಾಡಿದ್ರಿ.
ಹೌದು, ನಾನು ಹೇಗೆ ಬಣ್ಣಿಸಲಿ ಅಂತ ಲೈನ್ ಬರುತ್ತೆ.
ನೋಡಿ, ಅಟ್ಲೀಸ್ಟ್ ನಿಮ್ಗೆ ಅದೆಲ್ಲ ನಿಮ್ಮ ಬಾಯಿನಲ್ಲಿ ಬರ್ತಾ ಇದೆ, ಬಹಳ ಸಂತೋಷ ಆಗುತ್ತೆ ತಮಗೆ ರಾಜ್ಕುಮಾರ್ ಅವ್ರ ಗೆಟಪ್.
ಹೌದು ಹೌದು
ಯಾಕೆಂದ್ರೆ ನೀವು ಅದಕ್ಕೆ ಮುಂಚೆ ಎರಡು ರೆಗ್ಯುಲರ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ರಿ.
ಹೌದು ಹೌದು,
ಅಲ್ಲಿವರೆಗೂ ನಿಮ್ಗೆ ಈ ಥರ ಪೌರಾಣಿಕ ಪಿಕ್ಚರ್ಸ್ ಅಷ್ಟು ಕಾಣಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ಇದು ಅವ್ರ ಗೆಟಪ್ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಅದರಲ್ಲಿ ನಾನು ಹೇಗೆ ಬಣ್ಣಿಸಲಿ ಅನ್ನೋ ಯಾವುದೋ ಒಂದು ಲೈನಲ್ಲಿ ಅವರು ಇಂಕ್ ಅಂತಾರೆ, ಈ ಮೀಸೆ ಇಂಕ್ ಅಂತ ನೋಡುವಾಗ ಆ ಹಿರಣ್ಯ ಕಶಿಪು ಅಂತ ಈಗ NTR ಅವರು ಮಹಾವಿಷ್ಣು ಇಲ್ಲ ಕೃಷ್ಣ ಅಂದ್ರೆ ಅವರ ಫೇಸ್ ತಾನೇ ಬರೋದು.
ಮೀಸೆ. ಕೃಷ್ಣ ಮಾಡಿದಾಗ ಕರೆಕ್ಟ್
ಹಿರಣ್ಯ ಕಶಿಪು ಅಂದ್ರೆ ಇವರ ಫೇಸೇ ಬರೋದು. ಆ ಮೀಸೆ ಅವರು ಇದು ಹಿಂಗ್ ಏನೋ ಒಂದು ಮಾಡ್ತಾರೆ, ಅದು ನೋಡ್ಬಿಟ್ಟು ಒಂದು ಐಬ್ರೋನ ಹಿಂಗ್ ಮಾಡ್ತಾರೆ ಅವರು ಆ ಸಾಂಗ್ ನಲ್ಲಿ.
ಕರೆಕ್ಟ್, ಎಸ್.
ಸೊ ಆ ಹಿರಣ್ಯ ಕಶಿಪು ಅಂದ್ರೆ ರಾಜ್ಕುಮಾರ್ ಸರ್. ಈಗ ಕಪ್ಪಲೋಟ್ಯ ತಮಿಳನಂದ್ರೆ ಶಿವಾಜಿ ಸರ್ ಅಂತಾರಲ್ವಾ, ಆ ತರ ಅದಂದ್ರೆ ಅವರೇ.
ಯಾಕೆಂದ್ರೆ ಹ್ಮ್ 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 ಹ್ಮ್
ನನಗೆ ಒಂದು ಸಾಂಗ್, ಬಟ್ ಆ ಕ್ಯಾರೆಕ್ಟರ್, ಅದು ವೈಫ್ ಕ್ಯಾರೆಕ್ಟರ್ ಸರಿತಾ ಮಾಡಿದ್ರು.
ಸರಿತಾ ಅವ್ರು ಮಾಡಿದ್ರು.
ಒಂದು ಸಾಂಗ್ ಅಯ್ಯೋ ಇದು ಶೂಟಿಂಗ್ ಇಲ್ಲ, ಅದು ಒಂದು ಸಾಂಗ್ ಮಾಡ್ತೀನಿ ಅಮ್ಮ ಅಂತೆ ಪಾರ್ವತಮ್ಮ ಅವರು ಹೇಳುವಾಗ ನನಗೆ ಅಷ್ಟು ಸಂತೋಷ ಆಯಿತು.
ಹ್ಮ್ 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 ಹ್ಮ್
ಅವರು ಕಂಪನಿನಲ್ಲಿ ವರ್ಕ್ ಮಾಡೋದ್ರಲ್ಲಿ ನನಗೆ ಸಂತೋಷ ಆಯಿತು. I was very happy, ಚೆನ್ನಾಗಿತ್ತು.
ಆನಂದ, ಒಂದು ಒಂದು ಖುಷಿ ಕೊಡ್ತಾ ಇತ್ತು ನಿಮ್ಗೆ ಆ ಕಂಪ್ನಿ.
ಹೌದು, ಖುಷಿ ಕೊಡ್ತಾ ಇತ್ತು. Because ಅವರದಲ್ಲೂ ನೋಡಿ, ಅದೊಂದು ಅಪೂರ್ವ ಸಂಗಮ ಟೋಟಲ್ ಕಾಮಿಡಿ ಒಂದು ಸಾಂಗ್ ಮಾಡಿದ್ದಾರೆ, ಬಂಗಾರಿ ಆ ಸಾಂಗ್ ಟೋಟಲ್ ಕಾಮಿಡಿ ಮಾಡಿದ್ದಾರೆ.
ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್, ಎಸ್.
ಇಲ್ಲಿ ನೋಡಿದ್ರೆ ಸೆಂಟಿಮೆಂಟ್ಸ್ ಅದ ನಮ್ಮ ಭಾಗ್ಯವಂತರು, ಇಲ್ಲಿ ನೋಡಿದ್ರೆ ಆ ಗೆಟಪ್ ಅದು ಇದೆಲ್ಲ ತುಂಬಾ ಅದು ವರ್ಸೈಟೈಲ್ ಆರ್ಟಿಸ್ಟ್ ಅಂದ್ರೆ ಅವರು.
ಭಾಗ್ಯವಂತರಲ್ಲಿ ಈಗ ಭಕ್ತ ಪ್ರಹ್ಲಾದ ಏನಾಗಿತ್ತು ಅಂದ್ರೆ 3 ಪಿಕ್ಚರ್ಸ್ ಬಂದಿದೆ.
ಹ್ಮ್
ತೆಲುಗಿನಲ್ಲಿ SV Rangarao ಅವರು ಮಾಡಿದ್ರು, ಅಲ್ಲಲ್ಲ ಅವರು ಮಾಡಿದ್ರು.
ಹ್ಮ್ ಹ್ಮ್ ಗೆಟಪ್ ಇದೆ, ಗೆಟಪ್. ಹೌದು ಹೌದು,
ಅದಕ್ಕೆ ಮುಂಚೆ ಲೋಕೇಶ್ ಅವ್ರ ಫಾದರ್ ಮಾಡಿದ್ರು. ಲೋಕೇಶ್ ಅವರು ಭಕ್ತ ಪ್ರಹ್ಲಾದ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ರು.
ಹೌದಾ
ಅವ್ರು ತುಂಬ ದೊಡ್ಡ ಆ್ಯಕ್ಟರ್.
ಹೌದಾ, ಓ
ಯಾರು ಲೋಕೇಶ್ ಅವ್ರ ಫಾದರು ಸುಬ್ಬಯ್ಯ ನಾಯ್ಡು ಅಂತ ಹೇಳಿ, is a very big star on those days, drama and cinema.
O ಸರಿ ಸರಿ ಸರಿ.
ಅವ್ರದ್ದೇ first Kannada film talkie, Sati talkie film, ಅವ್ರದ್ದೇ ಫಸ್ಟ್ ಫಿಲ್ಮ್ ಸತಿ ಸುಲೋಚನಾ ಅಂತ ಹೇಳಿ.
ಹಾ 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 ಹಾ. ಲೋಕೇಶ್ ಅವರ ಬಗ್ಗೆ ಮಾತಾಡುವಾಗ ಒಂದು ವಿಷಯ ಜ್ಞಾಪಕ, ಒಂದು ಯಡಿಯೂರು ಸಿದ್ಧಲಿಂಗ ಶೂಟಿಂಗ್ ನಡೀತಾ ಇದೆ.
ಹ್ಮ್
ಸೊ ಇನ್ನೊಂದು ಲ್ಯಾಂಗ್ವೇಜ್ ಇನ್ನೊಂದು ಬರ್ತಾ ಇದೆ ಅಲ್ವಾ. ಸೊ ಯೂಶುವಲಿ ಮಲಯಾಳ ಫೀಲ್ಡ್ನಿಂದ ನಮ್ಮ ತಮಿಳು ಬೇರೆ ಲ್ಯಾಂಗ್ವೇಜ್ ಹೋಗುವಾಗ ಹೇಳ್ತಾರೆ, ಬೇರೆ ಲ್ಯಾಂಗ್ವೇಜ್ ಸ್ವಲ್ಪ ಓವರ್ ಆಗಿ ಆ್ಯಕ್ಟ್ ಮಾಡಬೇಕು, ಆ್ಯಕ್ಟ್ ಮಾಡಿದ್ರೇನೆ ಸೊ ಸ್ವಲ್ಪ ನೋಡೋದೆಲ್ಲ ಹಿಂಗೆ ನೋಡಿದ್ರೆ ಮಾಡಲ್ಲ, ಹಿಂಗೆಲ್ಲ ನೋಡಬೇಕು, ನೋಡಿದ್ರೇನೆ ಆ್ಯಕ್ಟಿಂಗ್ ಅಂತ ಹೇಳುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ ಮಹಾರಾಣಿ ಗೆಟಪ್ಪೆಲ್ಲ ಹಾಕ್ಬಿಟ್ಟು ಬಂತು, ಏನೋ ಡೈಲಾಗ್ ಮಾತಾಡುವಾಗ ನಾನು ಹೇಳಿ ಅಂತ ಏನೋ ಹೇಳಿದ್ರು.
ಹ್ಮ್
ಆಗ ಲೋಕೇಶ್, ಏನಮ್ಮ ಮಾಡ್ತಾ ಇದೀಯಾ ಅಂತ. ಯಾಕೆ ಸರ್, ಯಾಕೆ ಅಷ್ಟೆಲ್ಲ ಇದು ಮಾಡ್ತಾ ಇದೀಯಾ? ಬೇರೆ ಲ್ಯಾಂಗ್ವೇಜ್ ಹೋದರೆ ಸ್ವಲ್ಪ ಓವರ್ ಆಗಿ ಆ್ಯಕ್ಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಕರೆಕ್ಟಾ?
ಹ್ಮ್
ಹೌದು ಸರ್. ಏನು ಬೇಕಾಗಿಲ್ಲ, ನೀನು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ.
ಹ್ಮ್
ಸಿ, ಬೇರೆ ಸಿ ತಮಿಳ್ ಹೋಗುವಾಗೆಲ್ಲ ಸ್ವಲ್ಪ ಎಕ್ಸಾಜರೇಟ್ ಮಾಡಬೇಕು, ನಾವು ಕೈಯೆಲ್ಲ ಇದು ಮಾಡ್ಕೊಂಡ್ರೆ ಹಿಂಗೆಲ್ಲ ಇಟ್ಕೋಬೇಕು ಹೇಳಿ ಅಂತೆಲ್ಲ ಮಾಡಬೇಕು. ವಾಟ್ ಅಂತೆಲ್ಲ ಅದೇನು ಬೇಕಾಗಿಲ್ಲ, ನೀನು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡೋದು. ಅದು ಇನ್ನೂ ನನ್ನ ಮನಸ್ಸಿನಲ್ಲಿದೆ. ಅವರು ಕಿಂಡಲ್ ಮಾಡಿದ್ರು ಅವರವರು, ಅದೇನು ಬೇಕಾಗಿಲ್ಲ, ನ್ಯಾಚುರಲ್ ಆಗಿರೋ.
ಸೊ
ಈ ಬೇರೆ ಲ್ಯಾಂಗ್ವೇಜ್ ಬಂದರೆ ಓವರ್ ಆ್ಯಕ್ಟ್ ಮಾಡಬೇಕು ಅದೇನಿಲ್ಲ ಅಂದರು.
ಅಲ್ಲ, ಅದು ನಾನು ಭಾಳಷ್ಟು ಪಿಕ್ಚರಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಬೇರೆ ಲ್ಯಾಂಗ್ವೇಜ್ ಅಂದರೆ ಎಸ್ಪೆಷಲಿ ಹಿಂದಿಯಿಂದ ಬಂದಂಥ ಹೀರೋಯಿನ್ಸ್ ಎಲ್ಲ ನೀವು ತೋರಿಸಿದ ಎಕ್ಸ್ಪ್ರೆಷನ್ಸ್ ಅಲ್ಲಿ ಭಾಳ ಜನ ಈವನ್ ಟುಡೇ ಆಕ್ಟ್ ಮಾಡ್ತಾ ಇದ್ದಾರೆ.
ಹಾ, ತೋರಿಸ್ತ. ಹೌದು ಹೌದು, ಈಗ ನಾನು ಅದನ್ನೇ ಮಾಡಿದ್ದೆ.
ಭಾಳ ಈವನ್ ಟುಡೇ.
ನಾನು ಅದನ್ನೇ ಮಾಡುವಾಗ ಅದೇನು ಬೇಕಾಗಿಲ್ಲ, ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡೋದು.
ಸೊ
ನಾನು ಅವರು ಮಗನಿಗೆ ಹೇಳಿದ್ದೆ, ಹೌದಾ ಅಂತವರು.
<laughs> ಸೃಜನ್ ಅವ್ರಿಗೆ.
ಸೃಜನಿಗೆ ಹೇಳಿದ್ದೆ ನಾನು.
ಹ್ಮ್ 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 ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಅಷ್ಟು ತಾವು ಯೂನಿವರ್ಸಿಟಿ ಅಂತ ಹೇಳಿದಾಗೆ ಭಾಳಷ್ಟು ಕಲ್ತ್ರಿ.
ಹೌದು, ಒಳ್ಳೆ ಆ್ಯಕ್ಟ್ರ್, ಒಳ್ಳೆ ಆ್ಯಕ್ಟ್ರ್.
ಕಲ್ತ್ರಿ. ಸರ್, ನನಗೆ ಅದೇನಾಗಿತ್ತು ಅಂದರೆ, ಈಗ ಭಕ್ತ ಪ್ರಹ್ಲಾದ ಪಾರ್ಟ್ ಮಾಡೋ ಹೊತ್ತಿಗೆ ಅಣ್ಣವ್ರಿಗೆ ಆಲ್ಮೋಸ್ಟ್ ಒಂದು 20 ಇಯರ್ಸ್ ಆಗಿತ್ತು ಅಥವಾ 25 ಇಯರ್ಸ್ ಆಗಿತ್ತು ಗೊತ್ತಿಲ್ಲ, ಪೌರಾಣಿಕ ಚಿತ್ರಗಳಲ್ಲಿ ಅಭಿನಯಿಸಿ. ಸೊ ಅದಾದ ಮೇಲೆ ಗ್ಯಾಪು ಅವರು ಕವಿರತ್ನ ಕಾಳಿದಾಸ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು.
ನೋಡಿದೆ ನಾನು, ಮಂಗಳೂರಿನಲ್ಲಿ ಆ ಫಿಲ್ಮ್ ನೋಡಿದ್ದು.
ಹಾಂ, ಅದರಲ್ಲಿ ಆ್ಯಕ್ಟ್ ಮಾಡಿದರು. ಅದರಲ್ಲಿ ಆಲ್ಮೋಸ್ಟ್ ಸ್ಕ್ರಿಪ್ಟು ನಮ್ಮ ಡ್ಯಾಡಿ 80% ಸ್ಕ್ರಿಪ್ಟ್ ಕೊಟ್ಟಿದ್ದರು, ಡೈಲಾಗು, ಸ್ಮಾಲ್ ಸ್ಮಾಲ್ ಸಾಂಗ್ಸು ಅವೆಲ್ಲ.
ಹ್ಮ್ ಹ್ಮ್
ಅದಾದ ನಂತರ ಭಕ್ತ ಪ್ರಹ್ಲಾದನೇ ಅವರು ಆ್ಯಕ್ಟ್ ಮಾಡಿದ್ದು. ಬಟ್ ಕವಿರತ್ನ ಕಾಳಿದಾಸಾಗುವೆ ಭಕ್ತ ಪ್ರಹ್ಲಾದಗೂ ಎರಡಕ್ಕೂ ಕ್ಯಾರೆಕ್ಟರ್ ತುಂಬ ಡಿಫ್ರೆಂಟ್ ಶೇಡ್, ಅದು ತುಂಬ ಡಿಫ್ರೆಂಟ್ ಶೇಡು.
ಹ್ಮ್ ಹೌದು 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 ಹೌದು
ಬಟ್ ನಿಮಗೆ ಆ ಫೀಲ್ ನಿಮಗೆ ಇವತ್ತಿಗೂ ಭಕ್ತ ಪ್ರಹ್ಲಾದ ಜ್ಞಾಪಕದಲ್ಲಿದೆ.
ಹೌದು. Because ಆ ಗೆಟಪ್, ಅವರ ಸಿಂಹಾಸದ ಕೂತ್ಕೊಂಡು ಅವರು ಒಂಥರ ಕೂತಿರ್ತಾರೆ, ಆ ಕೈಯೆಲ್ಲ ಹೆಂಗೆ ಇಟ್ಕೊಂಡು ಒಂಥರ ಕೂತ್ಕೊಂಡು.
ಹೌದು ಹೌದು.
ನಾನೀಗ ಯಾವುದೋ ಒಂದು ಲೈನ್ ನಿಮ್ಮನ್ನ ಹೇಗೆ ಬಣ್ಣಿಸೋದ್ಮೇಲೆ ಹೇಳುವಾಗ ಅವರೊಂದು ಹಿಂಗ್ ಮಾಡ್ಬಿಟ್ಟು ಐಬ್ರೋ ಒಂಥರ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಕೆಲವು ಎಕ್ಸ್ಪ್ರೆಷನ್ಸ್, ಕೆಲವು ಆರ್ಟಿಸ್ಟ್ಗಳು ಈಗ ರಂಗನಾಯಕಿನಲ್ಲಿ ಊಟ ಮಾಡೋ ಒಂದು ಸೀನಲ್ಲಿ ಅಂಬಿ ಏನೋ ಒಂದು ಡೈಲಾಗ್ ಹೇಳ್ತಾರೆ ಅದು.
ಹ್ಮ್
ಸೊ ಕೆಲವು ಪಿಕ್ಚರ್ನಲ್ಲಿ ಕೆಲವು ಆಕ್ಟರ್ಸ್ ಆಕ್ಟ್ ಮಾಡೋದು ಮನಸ್ಸಿನಲ್ಲಿ ಹಂಗೇ ಇರುತ್ತೆ ಅದು.
ಕರೆಕ್ಟ್
ಸೊ ಈಗ ವಾಳ್ಕೆ ಆ್ಯಕ್ಟ್ ಮಾಡುವಾಗ ನೋಡು ನನಗಿಂದ ನಿನಗೆ ಹೆಸರು ಬರುತ್ತೆ ಅಂತ ಅವ್ರು ಹೇಳುವಾಗ ಅಯ್ಯ ನೀವ ಹೇಳ್ತಿರೋದು ಅಂತ ಒಂದು ಫೀಲ್ ಬರುತ್ತೆ ಅಲ್ವಾ, ಆ ಥರ ಇರುತ್ತೆ ಅದು ಕೆಲವು ಪಿಕ್ಚರ್.
ಕರೆಕ್ಟ್ ಮೇಡಮ್. ಯಾಕೆಂದ್ರೆ ಈಗ ನಿಮಗೇನಾಗಿದೆ, ಸಿನಿಮಾನ ನಾನು ಹುಚ್ಚು ಪ್ರೀತಿನಲ್ಲಿ ಹುಟ್ಟದಾಗ್ಲಿಂದ ಅನ್ಕೊಂಡಿದ್ದೀನಿ ಅಂದ್ರೆ, ಸೊ ನೀವು ಅದನ್ನ ಕಲಿಯೋದಕ್ಕೋಸ್ಕರ ಈ ಆರ್ಟಿಸ್ಟ್ಗಳನ್ನ ಫಾಲೋ ಮಾಡಿದ್ದೀರಾ.
ಅಯ್ಯೋ ಹೌದು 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 ಹೌದು. ಅದು ಶಿವಾಜಿ ಸರ್ ಇನ್ನೊಂದು ವಿಷಯ ಏನು ಹೇಳ್ಕೊಟ್ಟಿದ್ರು ಅಂದರೆ, ಲೊಕೇಶ್ನಲ್ಲಿ ಈಗಿನ ಕಾಲ ಆರ್ಟಿಸ್ಟ್ಗಳದು ಮಾಡೋದಿಲ್ಲ. ಒಂದು ಸೀನ್ ನಡೀತಾ ಇದ್ರೆ ನಮ್ಮ ಶಾಟ್ ಆದಮೇಲೆ ನೀನು ಮೇಕಪ್ ರೂಮ್ ಹೋಗಬೇಡ, ಅಲ್ಲಿ ನಿಂತ್ಕೊಂಡು ಆಪೋಸಿಟ್ನಲ್ಲಿ ಆ್ಯಕ್ಟ್ ಮಾಡೋ ಆರ್ಟಿಸ್ಟು ಏನು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ ಅಂತ ನೋಡು. ಸೊ ಅವರಿಗೆ ಅವರು ಎಲ್ಲಿಗೆ ಹೋಗ್ತಾ ಇದ್ದ, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಒಂದು ಕ್ವಶನ್ ಅವ್ರು ಹೇಳಿದ್ರೆ ಅವ್ರು ಯಾವ ಥರ ಆ್ಯಕ್ಟ್ ಮಾಡಿದ್ದು ಅದಕ್ಕೆ ತಕ್ಕದಾಗಿ ನೀನು ರಿಯಾಕ್ಷನ್ ಕೊಡಬೇಕಂದ್ರೆ ಅವರು ಏನು ಮಾಡಿದ್ದಾರೆ ಅಂತ ನೀನು ವಾಚ್ ಮಾಡಬೇಕು ಅಂತ ಹೇಳಿದ್ರು.
ನೆಕ್ಸ್ಟ್ ರಿಯಾಕ್ಷನ್ಸ್. ಎಸ್,
ಅದು ಈಗಲೂ ನಾನು ಮಾಡ್ತೇನೆ
ತುಂಬ ಸಂತೋಷ. ಇದು ನನಗೂ ಅನುಭವ ಇದೆ, ನನಗೂ ಅನುಭವ ಇದೆ.
ಅಲ್ವಾ? ಹಾಂ, ಶಿವಾಜಿ ಸರ್ ಅದು
ನನಗೂ ಅದು ಅನುಭವ ಇದೆ. ನಮ್ಮ ತಂದೆಯವರು ಸಾಮಾನ್ಯವಾಗಿ ಹೇಳ್ತಾ ಇದ್ರು.
ಹೌದು.
ಏನು ಹೇಳ್ತಿದ್ರು ಅಂದ್ರೆ, ಏಜು ಎಕ್ಸ್ಪೀರಿಯನ್ಸ್ ಕೌಂಟ್ ಮಾಡಬೇಡ, ನೀನು ನಿನ್ನ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ಮೆಂಟ್ ಇಟ್ಕೊಂಡು ನೀನು ಆ್ಯಕ್ಟ್ ಮಾಡು.
ಹೌದು, ಕರೆಕ್ಟ್, ಆ್ಯಕ್ಟ್ ಮಾಡಬೇಕು
ಸೊ ನಿನಗೆ ಶಾರ್ಟ್ ಇಲ್ಲದೆ ಹೋದ್ರು ಅವ್ರೇನು ಆ್ಯಕ್ಟ್ ಮಾಡ್ತಿರ್ತಾರೆ, ಇವ್ರಿಗಿಂತ ನಾನೇನು ಬೆಟರ್ ರಿಯಾಕ್ಷನ್ ಕೊಡೋದು ಅನ್ನೋದು ಮಾತ್ರ ನೀನು ಯೋಚನೆ ಮಾಡಬೇಕು ಅಂದರು.
ಮಾತ್ರ ಯೋಚನೆ ಮಾಡಬೇಕು. ಕರೆಕ್ಟ್, ಅದು ಶಿವ ಸರ್ ಹೇಳ್ತಾರೆ. ಅವರಿಗಿಂತ ನಾನು ಒಳ್ಳೇದೇ ಎಕ್ಸ್ಪ್ರೆಷನ್ ಕೊಡಬೇಕು ಅಂತ ಫೀಲ್ ಮನಸ್ಸಿನಲ್ಲಿ ಇರಬೇಕು.
ಎಸ್.
ಎಲ್ಲ ಫೀಲ್ಡಲ್ಲಿರೋ ಒಬ್ಬರು ದೊಡ್ಡ ದೊಡ್ಡ ಹೀರೋಸ್ ಒಂದೊಂದು ವಿಷಯ ಹೇಳ್ಕೊಟ್ರು. ಅವ್ರು NTR ಅವರು ಹೇಳ್ತಾರೆ, ಲೊಕೇಶನ್ ಬಂದ ತಕ್ಷಣ ನೀನು ರೆಡಿ ಆಗಿಬಿಟ್ಟು ಲೊಕೇಶನ್ ಬಂದ ತಕ್ಷಣ ಅಸಿಸ್ಟೆಂಟ್ಸ್ನ ಕಳಿಸಿ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ನಾನು ಬಂದಿದ್ದೀನಿ ಅಂತ ಹೇಳಬೇಕು. ನಾನು ಹೇಳಿದೆ, ಯಾಕೆ ಸರ್? ಒಂದು ವೇಳೆ ಅವರು ಸೀನ್ ಸ್ಟಾರ್ಟ್ ಮಾಡೋದಕ್ಕೆ ಇರೋವಾಗ ಕಾಂಬಿನೇಷನ್ ಆರ್ಟಿಸ್ಟು ಬರಲಿಲ್ಲ ಅಂದರೆ ನಿನ್ನ ಕ್ಲೋಸಪ್ ಫಸ್ಟ್ ಬರುತ್ತೆ, ಫ್ರೆಶ್ ಆಗಿ ಬರ್ತೀಯ ನೋಡು, ಗ್ಲಾಮರ್ ಆಗಿರ್ತೀಯ. ಕರೆಕ್ಟ್ ಅವರು ಹೇಳಿದ್ದು.
Correct correct.
So ನಾನು ಲೊಕೇಶನ್ ಹೋದ ತಕ್ಷಣ ನನ್ನ ಮೇಕಪ್ ಮ್ಯಾನ್ ಹೋಗಿ ಅಸೋಸಿಯೇಟ್ ಡೈರೆಕ್ಟರ್ಗೆ, ಸರ್ ಅವರು ರೆಡಿ ಆಗಿದ್ದಾರೆ, ಬರ್ತೀವಿ. ಇಲ್ಲಪ್ಪ ಕಾಂಬಿನೇಷನ್ ಬರಲಿಲ್ಲ. ಇಲ್ಲ ಇಲ್ಲ ಹೇಳೋಕ್ಕೆ ಹೇಳಿದ್ರು. ಸೊ ಡೈರೆಕ್ಟರ್ ಸರಿ ಕಾಂಬಿನೇಷನ್ ಬರಲಿಲ್ಲ, ಅವರು ಕ್ಲೋಸಪ್ ಮಾಡೋಣ ಅಂತ ಅವರು ಡಿಸೈಡ್ ಮಾಡಿದರೆ ಫಸ್ಟ್ ಶಾಟ್ ಅಲ್ವಾ, ನೀನು ಫ್ರೆಶ್ ಆಗಿರ್ತೀಯ, ಗುಡ್ ಲುಕ್ ಇರುತ್ತೆ. ನಸೀರ್ ಸರ್ ಏನಂದರೆ, ಯಾರಾದರೂ ಬಂದರೆ ನಿನಗೆ ಅವರನ್ನು ಗೊತ್ತೋ ಗೊತ್ತಿಲ್ವೋ ಒಂದು ಸ್ಮೈಲ್ ಕೊಟ್ಬಿಡು, ಹಾಯ್ ಹೇಳ್ಬಿಡು.
ಹ್ಮ್ ಹ್ಮ್ ಹ್ಮ್
ಬರೋರು ಯಾರು ಅಂತಾನೆ ನಮಗೆ ಗೊತ್ತಿರಲಿಲ್ಲ.
ಗೊತ್ತಿರಲ್ಲ. Okay.
Good morning, good morning, how are you, okay ಸಾಕು. ಅದು ಇನ್ನೂ ನಾನು ಕೆಲವು ಫಂಕ್ಷನ್ಗೆಲ್ಲ ಹೋಗುವ ಬಂದು, ಅಮ್ಮ ಚೆನ್ನಾಗಿದ್ದೀರಾ, ನಾವು ಯಾರು ಎಲ್ಲಿ ಏನು ಮೀಟ್ ಮಾಡಿ ಏನೂ ಗೊತ್ತಿಲ್ಲ, but ಅವರು ಹೇಳೋದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಟು ಚೆನ್ನಾಗಿದ್ದೀನಿ, ಓಕೆ ಓಕೆ, ಜ್ಞಾಪಕ ಎಸ್ ಎಸ್ ಎಸ್.
ಹೆಂಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? Correct correct
ಆಮೇಲೆ ಅಮ್ಮ ಎಲ್ಲಿ ಮೀಟ್ ಮಾಡಿದೆ ಅಂತ ಆಮೇಲೆ ಯೋಚನೆ ಮಾಡ್ತೀನಿ ಅದು. ಸೊ ಅವರೆಲ್ಲ ಯಾಕೆ ದೊಡ್ಡ ಹೀರೋವಾಗಿದ್ರು ಅನ್ನೋದು ಅವರು ಹೇಳ್ಕೊಡೋ ವಿಷಯದಲ್ಲೇ ಗೊತ್ತಾಗುತ್ತೆ ಅಲ್ವಾ, ಅದು ಗೊತ್ತಾಗುತ್ತೆ.
ಕರೆಕ್ಟ್. ಸೊ ನೀವು NTR ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಒಂದು ಅವ್ರ ಬಗ್ಗೆ ಕೇಳಿದ್ದೆ.
ಅದಿದೆ. ಹ್ಮ್
ಬೆಳಗ್ಗೆ ಅವ್ರ ಟೈಮಿಂಗಿಗೆ ಬಂದು ಮೇಕಪ್ ಹಾಕಿ ಕೂತ್ರೆ ಲಾಸ್ಟಲ್ಲಿ ಡೈರೆಕ್ಟರ್ ಪ್ಯಾಕಪ್ ಅನ್ನೋರ್ಗೂ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾ ಇರ್ಲಿಲ್ವಂತೆ.
ಹ್ಮ್ ಹೌದು, ಅದು ಹೇಳಲ್ಲ ಅವರು. ನನಗೆ ಶಾರ್ಟ್ ಇದೆಯಾ ಅಂತ ಹೇಳಬಾರ್ದು ಅಂತ ಅವ್ರು ಹೇಳ್ಕೊಟ್ಟಿದ್ದವ್ರೆ.
ಓಕೆ.
ಹೌದು, ಶಾರ್ಟ್ ಕೆಲವರು ಸರ್ ಸೀನ್ ಆಗೋಯ್ತಾ ನಾನು ಹೋಗ್ಬೋದಾ ಕೇಳಬಾರ್ದು.
ಹಾಂ. ಹ್ಞೂ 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 ಹ್ಞೂ
ಸೀನ್ ಆಗೋಯ್ತು ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದು ಹೇಳ್ತಾರೆ.
ಹ್ಞೂ
ಸರ್ ನನಗೆ ಡೈಲಾಗ್ ಇದೆಯಾ ಹೇಳ್ಬಾರ್ದು, ಡೈಲಾಗ್ ಇದ್ದರೆ ಅವ್ರು ಹೇಳ್ಕೊಡ್ತಾರೆ, ಅದು ಅವರು ಹೇಳ್ಕೊಟ್ಟಿದ್ದು.
ಓಕೆ. ಹ್ಞೂ. ಸೊ ಯಾಕೆ ಕೇಳಿದೆ ಅಂದರೆ, ಇಷ್ಟು ದೊಡ್ಡ ದೊಡ್ಡ ಲೆಜೆಂಡ್ಸ್ ಜೊತೆ ಎಲ್ಲ ತಮಗೆ ಆ್ಯಕ್ಟ್ ಮಾಡಿದ್ದು ಒಂದು ಎಕ್ಸ್ಪೀರಿಯನ್ಸನ್ನು ತಾವು ತುಂಬ ಚೆನ್ನಾಗಿ ಶೇರ್ ಮಾಡಿದ್ರಿ ಆ್ಯಕ್ಚುಲಿ.
ಇನ್ನೊಂದು ವಿಷಯ, ಈ ಮುದ್ದೆ ಆ್ಯಂಡ್ ಇದು ರಾಗಿ ಇದು ನನಗೆ ಪರಿಚಯ ಮಾಡಿಕೊಟ್ಟಿದ್ರು ರಾಜ್ಕುಮಾರ್ ಸರ್.
ರಾಗಿ ಬಾಲ್ ಇಲ್ಲಿ. ಎಸ್, ರಾಜ್ಕುಮಾರ್ ಸರ್. ಓಕೆ.
ಶೂಟಿಂಗ್ನಲ್ಲಿ ನೋಡಿದರೆ ಬ್ಲ್ಯಾಕ್ ಇದ್ರಲ್ಲೂ, ಸರ್ ಏನು ಸರ್ ಇದು ನಿತಿನ್ ಸರ್ ಬೇಡ ಸರ್ ಬೇಡ ಸರ್, ಈ ಊಟ ಮಾಡಿಬಿಟ್ಟು ಹೇಳ್ಮಂದ.
ಹ್ಞೂ. ಕ್ಯಾಲ್ಶಿಯಂ ಕ್ಯಾಲ್ಶಿಯಂ.
ಸರಿ, ಓಕೆ, ಅದು ಹೇಗೆ ತಿನ್ಬೇಕು, ಅದು ಇದು ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಅವರೆಕಾಳು ಸಾರು.
ಕಟ್ ಮಾಡ್ಬೇಕು. ಅವರೆಕಾಳು ಸಾರು ಮತ್ತೆ ನಾನ್ ವೆಜ್ ಮಾಡ್ತಾರೆ.
ನಾನ್ ವೆಜ್ಜು ಮಾಡ್ತಾರೆ. ಅವರೆಕಾಳು ಆವತ್ತೇನೋ ವೆಜಿಟೇರಿಯನ್ ಇತ್ತು, ಇದು ಅವರೆಕಾಳು ಸಾರು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಸರಿ, ಅದನ್ನ ಇದು ಮಾಡಿಬಿಟ್ಟು ಅದರೆಲ್ಲ ಹಾಕ್ಬಿಟ್ಟು ನೀನು ಸ್ವಲ್ಪ ನುಂಗಬೇಕು.
ಹ್ಮ್ ನುಂಗಬೇಕು. ಹ್ಮ್ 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 ಹ್ಮ್.
ನುಂಗಬೇಕಾ ಸರ್? ಸರ್ ನಿನ್ನಿಷ್ಟ ಅಂತ. ಆಮೇಲೆ ಈ ರಾಗಿ ರೊಟ್ಟಿ ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದವ್ರೆ ಶೂಟಿಂಗ್, ಅದು ಇಷ್ಟ ಆಯ್ತು.
ಓಹೋ, ಸೂಪರ್.
ಆಮೇಲೆ ಸರ್ ಇವತ್ತು ಇಲ್ಲ, ಬರುತ್ತೆ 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 ಬರುತ್ತೆ.
ಹ್ಮ್. ಸೊ ಫಸ್ಟ್ ಟೈಮ್ ನೋಡಿದಾಗ ಎಸ್ ಎಸ್.
ಫಸ್ಟ್ ಟೈಮ್ ನೋಡುವಾಗ ಸರ್ ಏನ್ ಸರ್ ಇದು, ಲೈಫ್ನಲ್ಲಿ ಫಸ್ಟ್ ಟೈಮ್ ನೋಡ್ತೇನೆ ಬ್ಲ್ಯಾಕ್ ಅನ್ನಲ್ಲಿ ಒಂದು ಇದು ಬಂದ್, ಸರ್ ಏನ್ ಸರ್ ಇದು ಟೈಮ್ ಬಾಂಬ್ ತರ ಇದೆ ಅಂತ
ಹ್ಮ್.
ಮಾಡ್ಬಿಟ್ಟು ಹೇಳ. ಆಮೇಲೆ ನೀನು ನೆಕ್ಸ್ಟ್ ಡೇ ಇದಿಲ್ವಾ ಅಂತ ನೀನು ಕೇಳ್ತ, ಸರ್ ಸರ್ ಊಟ ಮನೆಯಿಂದ ಬರ್ತಾ ಇದ್ದೆ, ಬರ್ತಾ ಇದೆ ಬರ್ತಾ ಇದೆ ಅಂತಾರೆ ಅವರು. ಅದು ಅಯ್ಯೋ ರಾಗಿ ಮುದ್ದೆ ನೋಡುವಾಗೆಲ್ಲ ಅವರ ಜ್ಞಾಪಕ ಬರುತ್ತೆ.
ಪಾಪ.
ಹೌದು
ಸಿ, ಈಗ ಒಂದೊಂದು ಸ್ಟೇಟ್ಗೆ ಹೋದಾಗಲೂ ನಿಮ್ಗೆ ಒಂದೊಂದು ಥರ ಕಲ್ಚರ್ಸು, ಸಿ ಒಂದೊಂದು ಥರ ಫುಡ್ ಪ್ರಾಕ್ಟೀಸು.
ಹೌದು
ಸೊ ಹೇಗೆ ಅಡ್ಜಸ್ಟ್ ಆಯಿತು ನಿಮಗೆಲ್ಲ ಲ್ಯಾಂಗ್ವೇಜಲ್ಲಿ ಹೋದ?
ಹೌದು, ಎಲ್ಲ ಅಡ್ಜಸ್ಟ್ ಆಯಿತು. ಈ ನಮ್ಮ ಕಿಚ್ಚ ಅಪ್ಪ ರೆಸ್ಟೋರೆಂಟ್ನಲ್ಲೇ, ಸರೋವರ್ ಹೋಟೆಲ್ನಲ್ಲೇ ಚಿಕನ್ ರೈಸ್ ಅಂತ ಒಂದು ಇಂಟ್ರೊಡಕ್ಷನ್ ಅದು.
ಸರೋವರ್ ಹೋಟೆಲ್ ಅಂತಾನೆ. ಹ್ಞೂ. ಓಕೆ ಓಕೆ, ಹಾಂ ಹಾಂ.
ಆಮೇಲೆ ವುಡ್ ಸೈಡ್ ಚಿಕ್ಕಮಂಗ್ಳೂರು ಹೋಗುವಾಗ ತಿಳಿಸಾರು ಅಂತ ಒಂದು, ಹೌದು ಅದು ರಸಂ ಅಪ್ಪ ಅದೆಲ್ಲ.
ಹ್ಞೂ. ತಿಳಿ ಸಾರು, ರಸಮ್ ಮಾಡ್ತಾಯಿದ್ರು, ಕರೆಕ್ಟ್.
ಸೊ ಒಂದೊಂದು ಊರುಗಳು ಹೋಗುವಾಗ ಒಂದೊಂದು Food ಜ್ಞಾಪಕ ಬರುತ್ತೆ, ಒಬ್ಬೊಬ್ಬರು ಜ್ಞಾಪಕ ಬರುತ್ತೆ.
ಊರುಗಳು ಹೋದಾಗ ಒಂದೊಂದು ಥರ food taste. Yes yes yes.
ರಾಗಿ ರೊಟ್ಟಿ ನೋಡಿದ್ರೆ ನನಗೆ ಸೌಂದರ್ಯ ಜ್ಞಾಪಕ ಬರುತ್ತೆ.
Okay okay.
ಅವರು ಮನೆಯಲ್ಲಿ ಕರ್ಕೊಂಡೋಗಿ, I am a vegetarian ಅಲ್ವಾ, ರಾಗಿ ರೊಟ್ಟಿ ಆ್ಯಂಡ್ ಅವರೆಕಾಳು ಸಾರು.
Correct madam.
ನಾನು ಹೇಳಿದೆ, ನಾನು ರಾಜ್ಕುಮಾರ್ ಸರ್ ಶೂಟಿಂಗ್ನಲ್ಲಿ ತಿಂದಿದ್ದೆ, ಬಾಕಾಲ ಅಂತ ಕರ್ಕೊಂಡೋದ್ರು.
ಅವರೆಕಾಳು ಸಾರು. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನೈಟ್ ಎಲ್ಲ Baskin Robbins ice cream shop. ಹೌದು
Correct, Baskin Robbins. ಈಗ ಬಿಡಿ, ಈಗ ಬೇಕಾದಷ್ಟು ವೆರೈಟೀಸ್ ಬಂದ್ಬಿಡ್ತು ಅದು.
ಹೌದು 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 ಅದೆಲ್ಲ.
ಅವಾಗ ಅದೊಂದೇ ಇದ್ದಿದ್ದು ಮೇಜರ್ ಪಾರ್ಲರ್ಸ್, Baskin and Robin.
So ಒಂದೊಂದು ನೆನಪುಗಳು ತುಂಬ ಇದೆ, ನೈಸ್ ನೈಸ್ ನೆನಪುಗಳು ಜಾಸ್ತಿ.
ನಿಮಗೆ ಕರ್ನಾಟಕದ ನೆನಪೇ ಜಾಸ್ತಿ ಇರಬೇಕು ಅಂತ ಅನ್ಕೊಳ್ತೀನಿ, ಬೇರೆ ಲ್ಯಾಂಗ್ವೇಜಸ್ ಕಮ್ಮಿನೇ.
ಅದು ಸಿನಿಮಾದು ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಇನ್ಸಲ್ಟಿಂಗು ಲೈಫ್ನಲ್ಲಿ ತುಂಬ ಇದೆ.
ಹ್ಞೂ
When you are coming up, hero heroines ಜೊತೆ ಅವರಿಂದ ಇನ್ಸಲ್ಟಿಂಗ್ ಇನ್ಸಿಡೆನ್ಸು ಇದೆ, ಒಳ್ಳೆ ಇನ್ಸಿಡೆನ್ಸು ಇದೆ.
ಹ್ಞೂ
ಇನ್ಸಲ್ಟಿಂಗ್ ಕೆಲವು ಟೈಮ್ನಲ್ಲಿ ಅದನ್ನು ನಾನು ಚಾಲೆಂಜ್ ಆಗಿ ಮಾಡ್ತೀನಿ.
ಹ್ಞೂ.
ಹೌದಾ, ಬರ್ತೀನಿ, ದೊಡ್ಡ ಹೀರೋಯಿನ್ ಅದೆಲ್ಲ ಇತ್ತು.
ನೋಡಿ, ಅಲ್ಲ ನಿಮಗೆ ಇನ್ಸಲ್ಟ್ ಅಂದರೆ ನಮ್ಗೆ ನೀವು ಬರೀ ಲೈಟ್ ಮ್ಯಾನ್ ಒಬ್ಬರದ್ದು ಹೇಳಿದ್ರಿ.
ಇಲ್ಲ ಇಲ್ಲ ಇಲ್ಲ, ಮಲಯಾಳಂ ಫೀಲ್ಡ್ನಲ್ಲಿ, ಮಲಯಾಳಂ ಫೀಲ್ಡ್ನಲ್ಲಿ ಇತ್ತು.
ಮಲಯಾಳಂ ಫೀಲ್ಡಲ್ಲಿ. ಹ್ಞೂ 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 ಹ್ಞೂ.
ತುಂಬ ಇನ್ಸಲ್ಟ್ ಮಾಡಿದರು. ಅದೆಲ್ಲ ದೊಡ್ಡ ಹೀರೋಯಿನ್ಸು ಇನ್ಸಲ್ಟ್ ಮಾಡಿದ್ರು. Because ಆಗೆಲ್ಲ ನಾವು ಅಪ್ಕಮಿಂಗ್ ಅಲ್ವಾ, ಆ ಥರ ಎಲ್ಲ.
ಅಪ್ಕಮಿಂಗ್ ಅಪ್ಕಮಿಂಗ್.
ಊಟ ಮಾಡೋಕ್ಕೆ ಕೂತ್ಕೊಳ್ಳೋ ಟೈಮ್ನಲ್ಲಿ ಅಲ್ಲೆಲ್ಲ ಕೂತ್ಕೋಬಾರದು, ಅಲ್ಲಿ ಹೋಗು ಅದು ಹೇಳೋದು ಅದೆಲ್ಲ ಇದು.
ಹ್ಞೂ ಹ್ಞೂ. ಆ್ಯಂಡ್ ಈ ಪ್ರೊಡಕ್ಷನ್ ಹುಡುಗರು ಸಿಗ್ನಲ್ ಮಾಡ್ಬಿಡೋರು, ನೀನು ಇಲ್ಲಿಲ್ಲ ಅಲ್ಲಿ ಹೋಗು, ಇಂಥವು ಸೀನ್ಗಳು ನಾವು ನೋಡಿ.
ಹಾಂ, ಹೌದು ಹೌದು ಹೌದು, ನೀನು ಯಾಕೆ ಇಲ್ಲಿ, ಇದೆಲ್ಲ ದೊಡ್ಡ ಹೀರೋಯಿನ್ಸ್ ಕೂತು ನೀನು ಅಲ್ಲಿ ಹೋಗು ಅಂತೆಲ್ಲ ದೊಡ್ಡ ಹೀರೋಯಿನ್ಸ್.
ಹ್ಞೂ ಹ್ಞೂ.
ಸರಿ ಓಕೆ. ಆಮೇಲೆ
<laughs> You become You become a star.
ಹೌದು ಹೌದು, ಹೌದು, ಹೌದು. ಅದು ನಾನು ಹೋಗಿ ಅಮ್ಮನಿಗೆ ಅಪ್ಪನಿಗೆ, ನಿನಗೆ ಅಂತ ಒಂದು ಟೈಮ್ ಬರುತ್ತೆ, ಸೊ you just wait ಅಂತ ಹೇಳ್ತಾರೆ. ಸೊ ಅದೇ ಈ ಟೈಮ್ನಲ್ಲಿ ಇರೋರಿಗೆ ಹೇಳೋದು, ಇನ್ಸಲ್ಟ್ ಅದು ಇದೆಲ್ಲ ನಮ್ಮ ಲೈಫ್ನಲ್ಲಿ ಬೇಕು, ಬಟ್ ಪೇಷನ್ಸ್ ಆ್ಯಂಡ್ ಒಳ್ಳೆ ಬಿಹೇವಿಂಗ್ ಇದ್ದರೆ, ಟ್ಯಾಲೆಂಟ್ಸು ದೇವರು ಇದ್ದರೆ ನೀವು ಬರ್ತೀರಾ. ಅದೊಂದೇ ಪೇಷನ್ಸ್,
ಟ್ಯಾಲೆಂಟ್,
ಪೇಷನ್ಸ್, ಒಳ್ಳೆ ಬಿಹೇವಿಂಗ್, ಟ್ಯಾಲೆಂಟ್ಸ್, ದೇವರು.
ಟೈಮ್. <laughs>
Because ನೀವು ಎಷ್ಟೇ ಒಳ್ಳೆ ಆರ್ಟಿಸ್ಟ್ ಆಗಲು ಬಿಹೇವಿಂಗ್ ಚೆನ್ನಾಗಿಲ್ಲ ಅಂದರೆ ನಿಮ್ಮನ್ನು ಯಾರು ಬುಕ್ ಮಾಡಲ್ಲ.
ಹೌದು ಮೇಡಮ್, ಹೌದು ಮೇಡಮ್,
ಅಪ್ಪ ಬೇಡಪ್ಪ ಅಂತಾರೆ. ಟ್ಯಾಲೆಂಟ್ಸ್ ಅಷ್ಟಿರಲ್ಲ, ಪರವಾಗಿಲ್ಲ ಆರ್ಟಿಸ್ಟ್, ಬಟ್ ಆಯಪ್ಪನ ಆಯಮ್ಮನ ಬುಕ್ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಅವರನ್ನೇ ಬುಕ್ ಮಾಡ್ತಾರೆ.
ಕರೆಕ್ಟ್.
ಸೊ ಫಿಲ್ಮ್ನಲ್ಲಿ ನಮ್ಮ ಬಿಹೇವಿಂಗ್ ತುಂಬ ಮುಖ್ಯ.
ಈವನ್ ಟುಡೇ ಬಿಹೇವಿಯರ್ ಇಲ್ಲಾಂದ್ರೆ ಅವಾಯ್ಡ್ ಮಾಡಕ್ ಶುರು ಮಾಡ್ಬಿಡ್ತಾರೆ.
ಹೌದು ಹೌದು ಹೌದು, ಶುರು ಮಾಡಿಬಿಡ್ತಾರೆ because ಹೌದು ಅಷ್ಟೇ.
behaviour ಇಲ್ಲಾಂದ್ರೆ ಅವಾಯ್ಡ್ ಮಾಡ್ತಾರೆ ಅಫ್ಕೋರ್ಸ್.
Chitraloka Chitraloka.